ಕಮಲ್ ಹಾಸನ್ ವಿವಾದಿತ ಹೇಳಿಕೆಗೆ ಅಹಿಂಸಾ ಚೇತನ್ ಸ್ಪಷ್ಟ ಪ್ರತಿಕ್ರಿಯೆ. ಕನ್ನಡ ತಮಿಳು ಭಾಷಾ ವಿವಾದ ವಿವರಣೆ. ಸೋಶಿಯಲ್ ಮೀಡಿಯಾದಲ್ಲಿ ಉಕ್ಕಿಬಂದ ವಿವಾದ. ನಟ ಕಮಲ್ ಹಾಸನ್ ಅವರ ಕನ್ನಡ ತಮಿಳಿನಿಂದ ಹುಟ್ಟಿದೆ ಎಂಬ ಹೇಳಿಕೆ ಕರ್ನಾಟಕದಲ್ಲಿ ಬೆಂಕಿ ಕದಡಿದೆ. ಇದಕ್ಕೆ ನಟ ಅಹಿಂಸಾ ಚೇತನ್ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ಆದರೆ ಇನ್ನೂ ಹಲವು ಸೆಲೆಬ್ರಿಟಿಗಳು ಮಾತಿನ ಮರೆಯಲ್ಲಿ ಮರೆಮಾಚಿರುವುದು ಎಲ್ಲರ ಗಮನ ಸೆಳೆಯುತ್ತಿದೆ. ಹೀಗಾದರೆ ಏಕೆ? ಥಗ್ ಲೈಫ್ ಸಿನಿಮಾದ ಪ್ರಚಾರದ ವೇಳೆ ಕಮಲ್ ಹಾಸನ್ ನೀಡಿದ ಈ ಹೇಳಿಕೆಗೆ ಟ್ವಿಟರ್ನಲ್ಲಿ ಅಹಿಂಸಾ ಚೇತನ್ ಸ್ಪಷ್ಟವಾಗಿ ಕೈಬೀಸಿದ್ದಾರೆ. ತಮಿಳು ಕನ್ನಡಕ್ಕಿಂತ ಹಳೆಯದು ಆಗಿರಬಹುದು, ಆದರೆ ಕನ್ನಡ ತಮಿಳಿನ ಮಗುವಲ್ಲ. ಇವೆರಡು ಭಾಷೆಗಳು ಒಂದೇ ಮೂಲದಿಂದ ಬಂದು ಅಕ್ಕತಂಗಿಯರ ಹಾಗೆ ಬೆಳೆದಿವೆ ಎಂದು ಅವರು ತಮ್ಮ ಟ್ವೀಟ್ನಲ್ಲಿ ವಿವರಿಸಿದ್ದಾರೆ. ಇದೇ ಸಮಯದಲ್ಲಿ ಈ ವಿವಾದದ ನಡುವೆ ಥಗ್ ಲೈಫ್ ಸಿನಿಮಾವನ್ನು ಕರ್ನಾಟಕದಲ್ಲಿ ನಿಷೇಧಿಸಬೇಕು ಎಂಬ ಕೂಗುಗಳು ಜೋರಾಗಿವೆ. ಆದರೆ ಇದಕ್ಕೆ ಪ್ರತಿಕ್ರಿಯೆ ನೀಡಿದವರು ಕೆಲವೇ. ಕನ್ನಡ ಭಾಷೆ ಮತ್ತು ಸಂಸ್ಕೃತಿಗೆ ಸಂಬಂಧಿಸಿದಂತೆ ಹಿಂದೆ ರಾಜ್ಕುಮಾರ್ ಕಾಲದಲ್ಲಿ ಸೆಲೆಬ್ರಿಟಿಗಳು ಬೀದಿಗಿಳಿದು ಧ್ವನಿ ಎತ್ತಿದ್ದರು. ಆದರೆ ಇಂದು ಹಲವರು ಸೋಶಿಯಲ್ ಮೀಡಿಯಾದಲ್ಲಿ ಸಹ ಸುಮ್ಮನಿರುವುದು ಕನ್ನಡಿಗರನ್ನು ನಿರಾಶೆಗೊಳಿಸಿದೆ. ಕನ್ನಡದ ಹೆಮ್ಮೆಯನ್ನು ಕಾಪಾಡುವುದು ಸೆಲೆಬ್ರಿಟಿಗಳ ಕರ್ತವ್ಯವಾಯಿತು. ಆದರೆ ಈಗ ಅವರಿಗೆ ಸಮಯವಿಲ್ಲವೇ ಎಂಬ ಪ್ರಶ್ನೆಗಳು ಹೊರಹಾಕಲ್ಪಡುತ್ತಿವೆ. ಕರವೇ ಸಂಘಟನೆಯ ಅಧ್ಯಕ್ಷ ನಾರಾಯಣಗೌಡ್ರವರು ಕೂಡ ಕಮಲ್ ಹಾಸನ್ ಅವರ ಹೇಳಿಕೆಯನ್ನು ಕಟುವಾಗಿ ಖಂಡಿಸಿದ್ದಾರೆ. ಇದು ಸುಳ್ಳು ಮಾತ್ರವಲ್ಲ, ಕನ್ನಡಿಗರ ಮನಸ್ಸನ್ನು ನೋವುಗೊಳಿಸುವ ಉದ್ದೇಶಪೂರಿತ ಪ್ರಯತ್ನ ಎಂದು ಅವರು ತೀವ್ರ ಭಾಷೆಯಲ್ಲಿ ಟೀಕಿಸಿದ್ದಾರೆ. ಈ ಎಲ್ಲಾ ವಿವಾದಗಳ ನಡುವೆ ಜೂನ್ 5ರಂದು ಥಗ್ ಲೈಫ್ ಸಿನಿಮಾ ತೆರೆಗೆ ಬರಲಿದೆ. ಆದರೆ ಕಮಲ್ ಹಾಸನ್ ಅವರ ಈ ಹೇಳಿಕೆ ಸಿನಿಮಾಕ್ಕೆ ಹಿಡಿಸುವ ಹಾನಿಯ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ. ಸಿನಿಮಾ ಪ್ರೇಮಿಗಳು ಕೂಡ ಈಗ ಒತ್ತಡದ ನಡುವೆ ಇದ್ದಾರೆ. ಕನ್ನಡ ತಮಿಳು ಭಾಷೆಗಳ ಇತಿಹಾಸ ಮತ್ತು ಸಂಬಂಧದ ಬಗ್ಗೆ ಈ ಸಂದರ್ಭದಲ್ಲಿ ನಡೆದಿರುವ ಚರ್ಚೆಗಳು ಭಾಷಾ ಪ್ರೀತಿಯನ್ನು ಮತ್ತೆ ಮನದಟ್ಟು ಮಾಡಿವೆ. ಇದೇ ಸಮಯದಲ್ಲಿ ಸೆಲೆಬ್ರಿಟಿಗಳು ಒಗ್ಗಟ್ಟಿನಿಂದ ಪ್ರತಿಕ್ರಿಯಿಸದಿದ್ದರೆ ಭವಿಷ್ಯದಲ್ಲಿ ಇಂತಹ ವಿವಾದಗಳು ಮತ್ತಷ್ಟು ಹೆಚ್ಚುವುದು ಖಂಡಿತ ಎಂಬ ಆತಂಕವೂ ಹಬ್ಬಿದೆ. ಈಗ ನಿಮ್ಮದೇನು ಅಭಿಪ್ರಾಯ? ಕನ್ನಡದ ಸೊಗಡನ್ನು ಕಾಪಾಡಲು ಸೆಲೆಬ್ರಿಟಿಗಳು ಧ್ವನಿ ಎತ್ತಬೇಕು ಅಥವಾ ಸಿನಿಮಾ ಮತ್ತು ಭಾಷೆಯನ್ನು ಬೇರ್ಪಡಿಸಿ ನೋಡಬೇಕೇ? ಕಾಮೆಂಟ್ಗಳಲ್ಲಿ ಹೇಳಿ.